ಏನಾದರೂ ತಿನ್ಬೇಕನ್ನಿಸ್ತದೆ ಕಣೋ.
ಬಿಸಿ ಬಿಸಿ ಬಜ್ಜಿ ಮಾಡೆ.
ಏ ಯಾರು ಮಾಡ್ತಾರೆ?
ಮತ್ತೆ ಏನು ತಿನ್ಬೇಕು?
ಏನಾದರೂ ಒಂಥರ ಉಪ್ಪು ಹುಳಿ ಹುಳಿ ಖಾರ ಖಾರ. ಏನು ಮಾಡ್ಕೊಡ್ತೀಯಾ?
ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ರೆಸಿಪಿ ನೋಡಿದ್ದೆ, ಟ್ರೈ ಮಾಡೋಣವಾ? ನೀವು ಸ್ವಲ್ಪ ಹೆಲ್ಪ್ ಮಾಡಬೇಕು. ತರಕಾರಿ ಕಟ್ ಮಾಡೋದಲ್ಲ, ಓಕೆ ಅಲ್ಲ?
ಆಯಿತು.
ಶಾಲಾ, let's do it. So ಇವಾಗ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿರೋ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಇದೇನು ಅಂಥ ದೊಡ್ಡ ರೆಸಿಪಿ ಅಲ್ಲ, ಬಟ್ ಆದರೂ ಇಂಟ್ರೆಸ್ಟಿಂಗ್ ಇದೆ. ಇದು ನಮ್ಮ ಮನೆಯ ಸ್ನ್ಯಾಕ್ ಬಾಕ್ಸ್. ನಾವಿಬ್ಬರು ತಿಂಡಿ ಪೋತ್ರು. ನಾವು ಏನಂದ್ರೆ ಸ್ನ್ಯಾಕ್ಸಿಗೆ ಒಂದು ಏನಿಲ್ಲ ಅಂದ್ರೂ ಒಂದು 2000 ರೂಪಾಯಿ 3000 ರೂಪಾಯಿ ಖರ್ಚು ಮಾಡ್ತೀವಿ ಗೊತ್ತಿಲ್ಲ. ಸೊ ಇದು ನಮ್ಮ ಸ್ನ್ಯಾಕ್ಸ್ ಡಬ್ಬಿಯಲ್ಲಿ ಇರೋದು ನೀವು ನೋಡ್ತಿರಂಗೆ chips, ಅದು American style cream onion, Bingo Mad Angles, butter murukku, ಅದೇ ಚಕ್ಲಿ, ಬೆಣ್ಣೆ ಚಕ್ಲಿ, ಆಮೇಲೆ ಕುರ್ಕುರೆ ಮಂಚಿ ಮಸಾಲ. ಕರ್ಕರೆ ಆಗ್ಬಿಟ್ಟಿದ್ಯಾ? ಕರಾರೆ ಆಗ್ಬಿಟ್ಟಿದ್ಯಾ? ಓಕೆ, 2Mದು ಕರಾರೆ ಮಂಚಿ ಮಸಾಲ, ಓಕೆನಾ? ಇದಾದ್ಮೇಲೆ ರೋಸ್ಟೆಡ್ ಪೀನಟ್ ನಿಂಬು ಪುದೀನ. ಸೊ ನಾನೀಗ ಏನ್ ಮಾಡ್ತೀನಿ ಅಂದ್ರೆ ಇವೆಲ್ಲವನ್ನು ಹಾಕಿ ಒಂದು ರೆಸಿಪಿ ರೆಡಿ ಮಾಡ್ತೀನಿ. ಸರಿ, ಸ್ವಲ್ಪ ತರಕಾರಿ ಕಟ್ ಮಾಡ್ಕೊಡ್ತೀಯಾ?
ಏನೇನು ಬೇಕು ಶ್ರವಣ ಇದಕ್ಕೆ?
ಒಂದು ಟೊಮೆಟೊ, ಒಂದು ಕ್ಯಾಪ್ಸಿಕಮ್ಮು, ಒಂದು ಈರುಳ್ಳಿ, ಒಂದಿಷ್ಟು ಕೊತ್ತಂಬರಿ, ಎಲ್ಲ ಸಣ್ಣ ಕಟ್ ಮಾಡಮ್ಮ.
ಓಕೆ. ಒಂದು ಟೊಮೆಟೊ, ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು.
ಈ ಕಟ್ ಮಾಡುವಾಗ ನಿಮಗೆ ಕಣ್ಣಲ್ಲಿ ನೀರು ಬರಲ್ವಾ?
ಬರುತ್ತೆ.
ಬಟ್ ಕಮ್ಮಿ ಅಲ್ಲ,
ಸ್ವಲ್ಪ, ಅದು ಡೈಲಿ ಮಾಡಿ ಮಾಡಿ ಅಭ್ಯಾಸ ಇರುತ್ತಲ್ಲ.
ಹಂಗಲ್ಲ. ಅದು ಆ್ಯಕ್ಚುಲಿ ಏನು ಗೊತ್ತಾ, ಮನುಷ್ಯರಿಗೆ ಜಾಸ್ತಿ ಬರುತ್ತೆ, ರಾಕ್ಷಸರಿಗೆ ಸ್ವಲ್ಪ ಕಮ್ಮಿ ಬರೋದು ಕಣ್ಣೀರು. ಅದಕ್ಕೆ.
ಶ್ರವಣ್, ಇದೊಂದು ಚೂರು ಕೊತ್ತಂಬರಿ ತೊಳ್ಕೊಡ್ತೀಯಾ?
ತರಕಾರಿನ ಕಟ್ ಮಾಡಿ ಕೊಟ್ಟಿದ್ದಾಳೆ. ಇದೇನು ಅಂತ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಇಲ್ಲ. ಎಲ್ಲವನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಪಾತ್ರೆಗಳಿಗೆ ಹಾಕೋಣ. ಮ್ಯಾಡ್ ಆ್ಯಂಗಲ್ಸು ಇದೊಂದು ಸ್ವಲ್ಪ ಹಾಕೊಂತ ಇದ್ದೀನಿ.
ಓಕೆ, ಈಗಾಗಲೇ ಗೆಸ್ ಮಾಡಿರ್ತೀರ ನಾನು ಏನು ಮಾಡ್ತೀನಿ ಅಂತ. ಎನಿವೆ ಸ್ವಲ್ಪ ಇವನ್ನ ಕ್ರಷ್ ಮಾಡೋಣ ಹಿಂಗೆ. ಆಕ್ಚುಲಿ ನಮ್ಮ ಸ್ನ್ಯಾಕ್ಸಿಗೆ ಏನು ಖರ್ಚು ಮಾಡ್ತೀವಲ್ಲ ಆ ದುಡ್ಡನ್ನೆಲ್ಲ ಮ್ಯೂಚುವಲ್ ಫಂಡಿಗೆ ಹಾಕಿದ್ರೆ ಒಂದು ಮನೇನ ತಗೋಬೋದಾಗಿತ್ತೆ. ಓಕೆ, ನೆಕ್ಸ್ಟು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಚೆನ್ನಾಗಿ ಕಲಿಸಬೇಕು.
ಓಕೆ,
ಕೊತ್ತಂಬರಿ, ಒಂಥರ ಸ್ನ್ಯಾಕ್ಸ್ ಕೋಸಂಬರಿ. ತೆಂಗಿನಕಾಯಿ ಅಷ್ಟೇ ಹಾಕ್ತಾ ಇಲ್ಲ, ಜಾತ್ರೆ ಮಾಡ್ರೆ ಅದನ್ನು ಹಾಕ್ಬೋದು. ಈಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಆಮೇಲೆ ಚಿಲ್ಲಿ ಸಾಸನ್ನ ಹಾಕೋಣ. ಚಿಲ್ಲಿ ಸಾಸ್, ನಿಂಬೆಹಣ್ಣು. ಓಕೆ, ಇದಕ್ಕೆ ನಿಂಬೆಹಣ್ಣು ಮತ್ತೆ ಈಗ ಚಿಲ್ಲಿ ಸಾಸ್ ಹಾಕ್ತಾ ಇದ್ದೀನಿ.
ರೆಡ್ ಚಿಲ್ಲಿ ಸಾಸಾ?
ಹಾ, red chilli sauce. Okay,
ಈಗ ನಮ್ಮ ಸಾಹೇಬ್ರು ಕಚ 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 ಕಲಿಸ್ತಾ ಇದ್ದಾರೆ.
over acting. Okay okay okay, ರೆಡಿಯಾಗಿದೆ. ನಾವು ಆ್ಯಕ್ಚುಲಿ ನಾರ್ಮಲಿ ಕೈ ಗಬ್ಬರಾಡ್ಕೊಂಡು ತಿಂತೀವಿ. ಈಗ ವೀಲಾಗ್ ಮಾಡ್ತಾ ಇದೀವಿ ಅಂತ ನಮ್ಮ ಮೇಡಮ್ ಒಂದು ಗ್ಲಾಸ್ ಬೌಲ್ ಕೊಟ್ಟವಳೆ.
ರೆಡಿನಾ ಇವಾಗ ಫುಲ್ಲು?
ರೆಡಿ ಅಂದ್ರೆ ಏನಪ್ಪಾ ಅಂದ್ರೆ ಈಕ್ವಲ್ ಅಮೌಂಟ್ ಆಗ್ಬೇಕು, ನಿಂಗೆ ಜಾಸ್ತಿ ಹೋಗ್ಬಿಟ್ರೆ ಅದಕ್ಕೆ. ಆಕ್ಚುಲಿ ಲಾಸ್ಟ್ ಟಚ್ ಬಾಕಿ ಇದೆ. ಏನಪ್ಪಾ ಅಂದ್ರೆ ಇದ್ರ ಮೇಲೆ ನಮ್ಮ ಈ ರೋಸ್ಟೆಡ್ ಪೀನಟ್ ಏನಿದೆಯಲ್ಲ ಅದನ್ನ ಹಾಕ್ತಾ ಇದೀವಿ.
ಹ್ಮ್ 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 ರೆಡಿ ಆಯ್ತಾ? ಫೈನಲ್ ತಿನ್ಬೋದಾ?
ಎಸ್,
ಓಕೆ, ಇದಕ್ಕೇನ್ ನಾಮಕರಣ ಮಾಡಿದ್ದೀರಾ?
ಇದಕ್ಕೆ ಕುರ್ಕುರೆ ಮಸಾಲ ಸರಿ ಆಗಲ್ಲ. ಓಕೆ, ಕಚಪಚ chips ಮಸಾಲ ಹೆಂಗೆ?
ದೇವ್ರೇ ಕಾಪಾಡಪ್ಪ.
ನೀವು ಮನೆಯಲ್ಲಿ ಅದನ್ನ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ, ಓಕೆನಾ? ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿ ತನಕ ಬಾಯ್.